ಎಲ್ಲಿ ಸಭೆ ಸೇರ್ತಾರೆ, ಎಲ್ಲಿ ವೋಟ್ ಬ್ಯಾಂಕಿಂಗ್ ಕನ್ವರ್ಟ್ ಆಗುತ್ತೆ ಅಂತ ಕಡೆ ಮಾತ್ರ ಮಹಾತ್ಮ ಗಾಂಧೀಜಿಯವನ್ನ ಪ್ರೀತಿಸ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಬರೀ ಅವರನ್ನ ದ್ವೇಷಿಸೋದೇ ಬಿಜೆಪಿಗರ ಒಂದು ಏನು ಮುಖವಾಡ. ಒಂಬತ್ತನೇ ತಾರೀಕೆ ಯಾಕೆ ಚುನಾವಣಾ ಆಯೋಗ ತಮ್ಮ ವೆಬ್ಸೈಟ್ಗಳನ್ನ ಬ್ಲಾಕ್ ಮಾಡ್ಕೊಂತು? ಅವ್ರ ಹಗರಣ ಮಾಡಿಲ್ಲ ತಾನೆ? ಹಾಗಿದ್ದ ಮೇಲೆ ಈ ದೇಶದ ಜನರ ಮುಂದೆ ಬಂದ್ಬಿಟ್ಟು ಜಸ್ಟಿಫಿಕೇಶನ್ ಕೊಡ್ಬೇಕಾಗಿರೋದು ಚುನಾವಣಾ ಆಯೋಗದ ಜವಾಬ್ದಾರಿ ಅಲ್ವಾ?
ಆದರೆ ಸುಳ್ಳಿನ ಜೊತೆ ಬದುಕ್ತಾ ಇರೋ ಈ ಬಿ ಜೆ ಪಿ ಸರ್ಕಾರಕ್ಕೆ ಇವತ್ತು ನಮ್ಮ ಕಾಂಗ್ರೆಸ್ಸಿಗರಿಂದ ಇವತ್ತು ಒಂದು ಹೋರಾಟದ ಮೂಲಕ ಇವತ್ತು ಆರಂಭವನ್ನು ಕೊಟ್ಟಿದ್ದೇವೆ. ಇವತ್ತು ಅಂತ್ಯ ಅಲ್ಲ, ಇದು ಆರಂಭ ಪ್ರಾರಂಭವಾಗಿದೆ. ಆದರೆ ನಮ್ಮ ದೇಶ ಐವತ್ತು ವರ್ಷ ಹಿಂದೆ ಹೋಗ್ತಾ ಇದೆ because of B J P ಸರ್ಕಾರ.
ಸರ್, ಇವತ್ತು ನಾವು ಏನು ನರೇಗಾ ಏನು ಮಹಾತ್ಮ ಗಾಂಧೀಜಿಯವರು ಹೆಸರಿನಲ್ಲಿ ಇದ್ದಂತಹ ಒಂದು ಏನೋ ಗ್ರಾಮೀಣ ಭಾಗದ ಉದ್ಯೋಗಿಗಳಿಗೆ ಬದುಕನ್ನ ಕಟ್ಕೊಳ್ಳೋದಕ್ಕೆ ಒಂದು ಸ್ಕೀಮ್ ಇತ್ತು ನರೇಗಾ. ಅದರ ಹೆಸರನ್ನ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಬದಲಾವಣೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ಇವತ್ತು ಆ ನಿಟ್ಟಿನಲ್ಲಿ ಕೆಪಿಸಿಸಿ ವತಿಯಿಂದ ಸೌಮ್ಯ ರೆಡ್ಡಿಯವರ ನೇತೃತ್ವದಲ್ಲಿ ನಾವು ಇಲ್ಲಿ ಸಮಾವೇಶ ಅಂದ್ರೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ಒಂದು ಕಡೆ ಇದು ತೋರಿಸುತ್ತೆ ಬಿಜೆಪಿಯವರ ನಡೆ ಎಷ್ಟರ ಮಟ್ಟಕ್ಕೆ ಅವರು ಮಹಾತ್ಮ ಗಾಂಧೀಜಿಯನ್ನ ವಿರೋಧಿಸ್ತಾರೆ, ಅವರ ಚಿಂತನೆಗಳನ್ನ ವಿರೋಧಿಸ್ತಾರೆ ಅನ್ನೋದು ಈ ಮೂಲಕನೇ ಹೇಳ್ಬೋದು. ಮಾತಿಗೆ ಮಾತ್ರ ಹೇಳ್ಕೊಳ್ಳೋದವರು, ಎಲ್ಲಿ ಸಭೆ ಸೇರ್ತಾರೆ, ಎಲ್ಲಿ ವೋಟ್ ಬ್ಯಾಂಕಿಂಗ್ ಕನ್ವರ್ಟ್ ಆಗುತ್ತೆ ಅಂತ ಕಡೆ ಮಾತ್ರ ಮಹಾತ್ಮ ಗಾಂಧೀಜಿಯವನ್ನ ಪ್ರೀತಿಸ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಬರೀ ಅವರನ್ನ ದ್ವೇಷಿಸೋದೇ ಬಿಜೆಪಿಗರ ಒಂದು ಏನು ಮುಖವಾಡ. ಇದು ಈ ಏನು ಸ್ಕೀಮನ್ನ ಬದಲಾವಣೆ ಮಾಡಿದ್ರು ಇಲ್ಲೇ ಅವರ ಮುಖವಾಡ ಕಳಚಿ ಬೀಳುತ್ತಲ್ಲ, ಇದ್ರಲ್ಲೇ ಗೊತ್ತಾಗುತ್ತಲ್ಲ. ಗಾಂಧೀಜಿಯವರು ಈಗ ಅವತ್ತು ಗೋಡ್ಸೆ ಮಹಾತ್ಮ ಗಾಂಧೀಜಿಯನ್ನ ಕೊಂದ, ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ಮಹಾತ್ಮ ಗಾಂಧೀಜಿಯವರ ತಂದಂತಹ ಯೋಜನೆಗಳನ್ನ, ಅವರ ಚಿಂತನೆಗಳನ್ನ, ಅವರ ಅವರು ಅವರ ಹೆಸರಿನಲ್ಲಿದ್ದಂತಹ ಸ್ಕೀಮ್ಗಳ ಹೆಸರುಗಳನ್ನ ಬದಲಾಯಿಸಿ ಎಲ್ಲೋ ಒಂದು ಕಡೆ ಅವರ ಆಲೋಚನೆಗಳನ್ನ, ಅವರ ಮೌಲ್ಯಗಳನ್ನ ಕೊಲ್ಲೋದಕ್ಕೆ ಹೊರಟಿದೆ. ಬಟ್ ನಾನು ಬಿಜೆಪಿಗರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮಹಾತ್ಮ ಗಾಂಧೀಜಿಯವರು ಈ ಮಣ್ಣಿನ ವಾಸನೆ ಯಾವತ್ತೂ ಕೂಡ ಅವರ ಅವರ ಆದರ್ಶ ಜೀವನವನ್ನಾಗಲಿ, ಅವರ ಮೌಲ್ಯಗಳನ್ನಾಗಲಿ, ಅವರಿಗಿದ್ದಂತಹ ಸ್ವಾತಂತ್ರ್ಯ ಪ್ರೇಮವನ್ನಾಗಲಿ, ಮಹಾತ್ಮ ಗಾಂಧೀಜಿಯನ್ನೇ ಆಗಲಿ ಇವ್ರು ಯಾರ ಕೈಲೂ ಅಳಿಸಾಕ್ಲಿಕ್ಕೆ ಸಾಧ್ಯವಿಲ್ಲ. ಈ ಮಣ್ಣಿನ ವಾಸನೆ ಎಲ್ಲಿವರೆಗೂ ಇರುತ್ತೋ ಮಹಾತ್ಮ ಗಾಂಧೀಜಿಯವರು ಅಲ್ಲಿವರೆಗೂ ಜೀವಂತವಾಗಿರ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಳ್ಳರ್ಯಾಕ್ರಿ ಬಂದ್ ಮಾತಾಡ್ತಾರೆ ಮಾಡಿರೋ ಕಳ್ತನದ ಬಗ್ಗೆ. ಇವತ್ತು ಹೋಟ್ ಚೋರಿ ಹಗರಣ ಎಲ್ಲದೂ ಜಗತ್ ಜಾಹೀರಾಗಿರ್ತಕ್ಕಂಥದ್ದು. ಆಗಸ್ಟ್ ಎಂಟನೇ ತಾರೀಕು ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರ್ತಾರೆ. ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಅವರು ಬಹಿರಂಗ ಪಡಿಸ್ತಾರೆ ಮಹದೇವಪುರ ಅಸೆಂ ಏನು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನು ವೋಟ್ ಚೋರಿ ಆಗಿದೆ ಅನ್ನುವಂಥದ್ದನ್ನ. ಒಂಬತ್ತನೇ ತಾರೀಕೆ ಯಾಕೆ ಚುನಾವಣಾ ಆಯೋಗ ತಮ್ಮ ವೆಬ್ಸೈಟ್ಗಳನ್ನ ಬ್ಲಾಕ್ ಮಾಡ್ಕೊಂತು? ಅವ್ರ ಹಗರಣ ಮಾಡಿಲ್ಲ ತಾನೆ? ಹಾಗಿದ್ದ ಮೇಲೆ ಈ ದೇಶದ ಜನರ ಮುಂದೆ ಬಂದ್ಬಿಟ್ಟು ಜಸ್ಟಿಫಿಕೇಶನ್ ಕೊಡ್ಬೇಕಾಗಿರೋದು ಚುನಾವಣಾ ಆಯೋಗದ ಜವಾಬ್ದಾರಿ ಅಲ್ವಾ? ಸರಿ ಆಯ್ತಪ್ಪ, ಈಗ ಯಾಕೆ ಈಗ ಸಾಲು ಸಾಲು ಬಿ ಎಲ್ ಒಗಳು ಸತ್ತಿದ್ದಾರೆ, ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದ್ದಾರೆ, ಹೃದಯಾಘಾತ ಆಗಿದೆ, ಅವ್ರ ಮೇಲೆ ಬಿ ಎಲ್ ಒಗಳ ಮೇಲೆ I R ಏನೋ ಆಫೀಸರ್ಸ್ ಒತ್ತಡ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಆದ್ರೂ ಕೂಡ ಚುನಾವಣಾ ಆಯೋಗ ಯಾಕೆ ಇದ್ರ ವಿರುದ್ಧ ಬಂದು ಜಸ್ಟಿಫಿಕೇಶನ್ ಕೊಡ್ತಾ ಇಲ್ಲ? ಎಲ್ಲೋ ವಿದೇಶದಲ್ಲಿ ಕೂತಿರ್ತಕ್ಕಂಥ ವಿಶ್ಲೇಷಕರು ಇದ್ರ ಬಗ್ಗೆ ಚಿಂತನೆ ನಡೆಸ್ತಾ ಇದ್ದಾರೆ.
ಯಾಕೆ ಬಿ ಎಲ್ ಒಗಳ ಸಾವಾಗಿದೆ ಅಂತ ಹೇಳ್ಬಿಟ್ಟು ಜಸ್ಟಿಫಿಕೇಶನ್ ಕೊಡ್ತಾ ಇದ್ದಾರೆ. ಬಟ್ ಚುನಾವಣಾ ಆಯೋಗ ಒಂದು ಸ್ವತಂತ್ರವಾದಂತ ಸಂಸ್ಥೆ, ಸಂವಿಧಾನದ ಅಡಿಯಲ್ಲಿ ಅದು ಇಂಡಿಪೆಂಡೆಂಟ್ ಬಾಡಿ ಇರಬೇಕು. ಯಾರೂ ಒಬ್ಬ ಪಕ್ಷದವರಾಗ್ಲಿ ಒಬ್ಬ ವ್ಯಕ್ತಿ ಅದರ ಮೇಲೆ ಒತ್ತಡ ಹೇರಬಾರ್ದು ಅಂತ ಹೇಳಿ ಬಿಟ್ಟಿರ್ತಕ್ಕಂಥದ್ದು. ಆದ್ರೆ ಪ್ರಜೆಗಳ ಮುಂದೆ ಬಂದ್ಬಿಟ್ಟು ಅವರು ಅದನ್ನ ಏನಾಗ್ತಿದೆ ಆರೋಪ ಬಂದಾಗ ಅದನ್ನ ಸಾಬೀತ್ ಅದನ್ನ ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿರೋದು ಚುನಾವಣಾ ಆಯೋಗದ ಜವಾಬ್ದಾರಿ ಅಲ್ವೇನು? ಹದಿನೈದು ಏನು ಕಪ್ಪು ಹಣ, ವಿದೇಶಿ ಕಪ್ಪು ಹಣವನ್ನ ವಾಪಸ್ ತಂದು ಕೊಟ್ಬಿಡ್ತೀನಿ, ಏನು ಒಂದು ವರ್ಷಕ್ಕೆ ಒಂದು ಒಂದು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ಬಿಡ್ತೀನಿ, ಬುಲೆಟ್ ಟ್ರೈನ್ ಮಾಡ್ಬಿಡ್ತೀನಿ, ಸ್ಮಾರ್ಟ್ ಸಿಟಿ ಮಾಡ್ಬಿಡ್ತೀನಿ, ಗಂಗಾ ನದಿ ಸ್ವಚ್ಛ ಮಾಡ್ಬಿಡ್ತೀನಿ ಎಲ್ಲ ಮಾತಾಡಿದ್ರು ಯಾರು? ಇದೇ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರು. ಆದ್ರೆ ನಾನ್ ನಿಮ್ಮನ್ನ ಕೇಳೋದು, ಇಷ್ಟೆಲ್ಲ ಹೇಳದಂತ ಒಂದು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳದಂತ ಪ್ರಧಾನಮಂತ್ರಿಗಳಿಗೆ, ಅಂದ್ರೆ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಇವತ್ತು ನರೇಗಾ ಯೋಜನೆಯ ಹೆಸರನ್ನ ಬದಲಾಯಿಸಿ ಗ್ರಾಮೀಣ ಭಾಗದ ಉದ್ಯೋಗಗಳಿಗೆ ಎಲ್ಲೋ ಒಂದು ಕಡೆ ಅವರ ಬದುಕಿಗೆ ಕತ್ರಿ ಹಾಕುವಂತ ನೈತಿಕತೆ ಏನಿದೆ? ನಾನ್ ನಿಮ್ಮನ್ನ ನೇರವಾಗಿ ಪ್ರಶ್ನೆ ಕೇಳ್ತೀನಿ, ನೀವು ಬಿಜೆಪಿ ಅವರಿಗೆ ಈ ಪ್ರಶ್ನೆಯನ್ನ ಕೇಳಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತವೆ ಸದನದಲ್ಲಿ ಹೋಗ್ಬಿಟ್ಟು ಹೆಣ್ಣು ಮಕ್ಕಳು, ಮಹಿಳಾ ಮಕ್ಕಳು ಏನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ನ ಕೆಟ್ಟ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ಆಚೆ ಬರ್ತಾರೆ, ಬಾಗಿನ ಕೊಡಕ್ ಬರ್ತಾರೆ. ಏನಿದು? ಒಂದ್ ಕಡೆ ನೋಡಿದ್ರೆ ಸದನದಲ್ಲಿ ಅವಮಾನ ಮಾಡ್ತಾರೆ, ಇನ್ನೊಂದು ಕಡೆ ಹೋಗ್ಬಿಟ್ಟು ಬಾಗಿನ ಕೊಟ್ಟು ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಏನು ಸಂಚು ಮಾಡ್ತಾರೆ. ಇದೆಲ್ಲವೂ ಎಲ್ಲೋ ಒಂದು ಕಡೆ ವೋಟ್ ಬ್ಯಾಂಕಿಂಗ್ ಪರ್ಪಸ್ ಮಾಡುವಂತದ್ದಲ್ಲ. ಇವರ ನಿಜವಾದ ಮುಖವಾಡ ಯಾವ್ದಾಗಾದ್ರೆ? ಅಲ್ಲ ರೀ, ಹನ್ನೆರಡು ವರ್ಷದಿಂದ ಅವ್ರು ಏನ್ ಮಾಡಿದ್ದಾರೆ? ಹಂಗ್ ಆಯ್ತು, ಕಾಂಗ್ರೆಸ್ ಏನು ಮಾಡಿಲ್ವಂತ? ಇವತ್ತು ಪ್ರಧಾನಿ ಮೋದಿ ಅವ್ರಿಗೂ ಲಸಿಕೆ ಹಾಕ್ಸಿರೋದು, ಪೋಲಿಯೋ ಲಸಿಕೆ ಹಾಕ್ಸಿರೋದು ಕೂಡ ನಮ್ ಕಾಂಗ್ರೆಸ್ ಸರ್ಕಾರ. ನಾನು ಅದನ್ನ ಹೆಮ್ಮೆಯಿಂದ ಹೇಳ್ಕೊತೀನಿ. ಒಂದು ಗುಂಡು ಪಿನ್ನಿಂದ ಹಿಡಿದು ವಿಮಾನದವರೆಗೂ ಕಂಡಿಡ್ದಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ರೋಡ್ಗಳ ಮೇಲೆ ಓಡಾಡ್ತಾ ಇದ್ದಾರೆ. ನಾವು ಕಟ್ಟಿರೋ ಅಣೆಕಟ್ಟುಗಳು ಇವತ್ತಿಗೂ ಇದಾವೆ, ನಾವು ಕಟ್ಟಿರ್ತಕ್ಕಂಥ ವಿದ್ಯಾಲಯಗಳು ಇವತ್ತಿಗೂ ಇದಾವೆ, ಯೂನಿವರ್ಸಿಟೀಸ್ ಇದಾವೆ. ಏನ್ ಮಾಡಿದ್ದಾರೆ ಹೊಸದಾಗಿ ಬಿಜೆಪಿ ಅವ್ರು ಹೇಳಿ ನೋಡೋಣ ನೀವು. ಒಂದೇ ಮಾಡಿದ್ದು ಓಟ್ ಚೋರಿ, ಆ ಧರ್ಮ ಧರ್ಮಗಳ ಮಧ್ಯೆ ತಂದಾಕಿದ್ದು, ಜಾತಿ ಜಾತಿಗಳನ್ನ ಇಟ್ಕೊಂಡು ರಾಜಕೀಯ ಮಾಡಿದ್ದು, ಅದಷ್ಟೇ ಮಾಡಿರೋದು. ಇನ್ನೇನ್ ಮಾಡಿದ್ದಾರೆ ಹೇಳಿ ನೋಡೋಣ ಬಿಜೆಪಿ ಅವ್ರು ನೀವು. ಈ ಪ್ರೊಟೆಸ್ಟ್ ಮುಖಾಂತರ ನಾವು ಒಂದೇ ಮಾತನ್ನ ಹೇಳ್ತೀವಿ, ಯಾವತ್ತೂ ಕೂಡ ನೀವು ಏನು ಗಾಂಧಿಯನ್ನ ವಿರೋಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಗಾಂಧಿ ಯಾವತ್ತಿಗೂ ಕೂಡ ಜೀವಂತವಾಗಿರ್ತಾರೆ. ಮತ್ತು ಏನಿವತ್ತು ಇನ್ನೊಂದು ತೀರ್ಪಾಗಿದೆ ನ್ಯಾಷನಲ್ ಹೆರಾಲ್ಡ್ ಹಗರಣದಲ್ಲಿ ಸೋನಿಯಾ ಗಾಂಧಿ ಅವ್ರದ್ದಾಗಿರ್ಲಿ, ರಾಹುಲ್ ಗಾಂಧಿ ಅವ್ರದ್ದಾಗಿರ್ಲಿ ಯಾವುದೇ ರೀತಿ ಪಾತ್ರ ಇಲ್ಲ, ಅಲ್ಲಿ ಯಾವುದೇ ಅಕ್ರಮ ವರ್ಗಾವಣೆ ಆಗಿಲ್ಲ ಅಂತ ಹೇಳಿ ನೆನ್ನೆ ಕೋರ್ಟ್ ಕೂಡ ಡಿಕ್ಲೇರ್ ಮಾಡಿದೆ. ಸೊ ಇದನ್ನ ಎಲ್ಲರೂ ನಾವು ಸಂಭ್ರಮಿಸ್ತೀವಿ. ಎಲ್ಲೋ ಒಂದು ಕಡೆ ಬಿಜೆಪಿಯ ಈ ಈ ಏನು ಸುಮ್ ಸುಮ್ಮನೆ ಸುಖ ಸುಮ್ಮನೆ ಬಂದು ಆರೋಪಗಳನ್ನ ಮಾಡಿ ಚುನಾವಣೆಗಳ ಸಂದರ್ಭದಲ್ಲಿ ಎಸ್ಪೆಷಲಿ ಈ ನ್ಯಾಷನಲ್ ಹೆರಾಲ್ಡ್ ಹಗರಣ ತಗೊಂಡ್ ಬಂದಿದ್ದು ಕೂಡ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಜನಕ್ಕೆ ಮಂಕುಬೂದಿ ಎರಚಿಸ್ತಾರಲ್ಲ. ಸೊ ಇಂಥದ್ದು ಎಲ್ಲ ಅವರ ಮುಖವಾಡಗಳು ಇವತ್ತು ಕಳಚಿ ಬಿದ್ದಿವೆ. ಜನಕ್ಕೆ ಒಂದಲ್ಲ ಒಂದು ದಿನ ರಾಹುಲ್ ಗಾಂಧಿ ಅವ್ರು ಏನು, ಕಾಂಗ್ರೆಸ್ ಪಕ್ಷ ಏನು, ಕಾಂಗ್ರೆಸ್ ಪಕ್ಷ ಬಡವರಿಗೋಸ್ಕರ ಎಷ್ಟೆಲ್ಲ ಯೋಜನೆಗಳನ್ನ ಕೊಡ್ತು, ಅದರಿಂದ ಎಷ್ಟು ಜನ ಬಡವರು ಬದುಕು ಕಟ್ಕೊಂಡ್ರು ಅನ್ನುವಂತಹ ಸತ್ಯ ಖಂಡಿತವಾಗ್ಲೂ ಆದಷ್ಟು ಬೇಗ ಬರುತ್ತೆ.
ನಮಸ್ಕಾರ, ನನ್ನ ಹೆಸರು ರಾಮ್ ಚೇತನ್ ಅಂತೇಳಿ, ನಾನು ಸ್ಟೇಟ್ ಸೆಕ್ರೆಟ್ರಿ. ಏನು ಮೊನ್ನೆ ಡೆಲ್ಲಿ ಹೈಕೋರ್ಟಲ್ಲಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣವನ್ನು ವಜಾಗೊಳಿಸಲಾಯಿತು. ಇ ಡಿ ಅವರು ಈ ಪ್ರಕರಣವನ್ನು ದಾಖಲಿಸಿದ್ರು. ಅದು ಬಿ ಜೆ ಪಿ ಸರ್ಕಾರದ ಕುಮ್ಮಕ್ಕಿನ ಮೇರೆಗೆ ಇದನ್ನು ಈ ಪ್ರಕರಣವನ್ನು ದಾಖಲೆ ಮಾಡಲಾಗಿತ್ತು. ಆದರೆ ಸತ್ಯಕ್ಕೆ ಜಯ ಇದೆ ಅಂತೇಳಿ ಶ್ರೀಮತಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯವರ ವಿರುದ್ಧ ಏನು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕಾಗಲಿ ನಮ್ಮ ನಾಯಕರಿಗಾಗಲಿ ಜಯ ಸಿಕ್ಕಿದೆ. ಯಾವತ್ತಿದ್ರೂ ಸತ್ಯ ಆಚೆ ಬಂದೇ ಬರುತ್ತೆ, ಸುಳ್ಳು ಮರೆ ಮಾಚೆ ಮಾಚುತ್ತೆ. ಆದರೆ ಸುಳ್ಳಿನ ಜೊತೆ ಬದುಕ್ತಾ ಇರೋ ಈ ಬಿ ಜೆ ಪಿ ಸರ್ಕಾರಕ್ಕೆ ಇವತ್ತು ನಮ್ಮ ಕಾಂಗ್ರೆಸ್ಸಿಗರಿಂದ ಇವತ್ತು ಒಂದು ಹೋರಾಟದ ಮೂಲಕ ಇವತ್ತು ಆರಂಭವನ್ನು ಕೊಟ್ಟಿದ್ದೇವೆ. ಇವತ್ತು ಅಂತ್ಯ ಅಲ್ಲ, ಇದು ಆರಂಭ ಪ್ರಾರಂಭವಾಗಿದೆ. ಹಾಗಾಗಿ ಈ ಸುಳ್ಳಿನ ರಾಜಕಾರಣ ಇನ್ನು ಮುಂದೆ ನಡೆಯಲು ಭಾರತ ದೇಶದಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಅಂಬೇಡ್ಕರ್ ಕೊಟ್ಟಿರೋ ಕಾನೂನು ಎಲ್ರಿಗೂ ಒಂದೇ ಆಗಿರುತ್ತೆ. ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಅದು ಸಿಕ್ಕಿದೆ ನಮಗೆ ಅಂತ ಹೇಳ್ತೀನಿ. ಏನು ಇವತ್ತು ಕಾರ್ಯಕ್ರಮಗಳೆಲ್ಲ ಬಿ ಜೆ ಪಿ ಸರ್ಕಾರ ತಂದಿದೋ ಅದೆಲ್ಲ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನ ತಂದಿದೆ ಹೊರತು ಅವರ ಸ್ವಂತ ಕಾರ್ಯಕ್ರಮಗಳು ಯಾವುದೂ ತಂದಿಲ್ಲ. ಇವತ್ತು ಎಜುಕೇಟೆಡ್ಸ್ ಏನಿದ್ದಾರೆ ಎಲ್ಲ ನಿರುದ್ಯೋಗಿಗಳಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಸ್ಕೀಮ್ಗಳನ್ನ ತಂದಿದ್ರು ಅದನ್ನು ಮಾತ್ರ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಹೊರತು ಬೇರೆ ಇವತ್ತಿನ ಜನ್ರೇಷನ್ಗೆ ಇವತ್ತು ನೋಡಿ ಪ್ರಪಂಚದಾದ್ಯಂತ ಬೇರೆ ಬೇರೆ ಕಂಟ್ರಿಗಳು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ, ಚೀನಾ ಎಷ್ಟು ಮುಂದೆ ಹೋಗ್ತಾ ಇದೆ, ಆದರೆ ನಮ್ಮ ದೇಶ ಐವತ್ತು ವರ್ಷ ಹಿಂದೆ ಹೋಗ್ತಾ ಇದೆ because of B J P ಸರ್ಕಾರ.
ಈ ಮನ್ರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಕೇಂದ್ರ ಸರ್ ನಮ್ಮ ಕಾಂಗ್ರೆಸ್ ಸರ್ಕಾರ ಬಹಳ ಹಿಂದೆ ಇಪ್ಪತ್ತು ವರ್ಷಗಳಿಂದ ಹಿಂದೆ ಯೋಜಿಸಿದಂಥ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬಹಳಷ್ಟು ಗ್ರಾಮೀಣ ಜನತೆಗೆ ಉದ್ಯೋಗಗಳು ದೊರಕುತ್ತಾ ಇದ್ವು. ಇದನ್ನ ಈ ಮೋದಿ ಸರ್ಕಾರ ಕೆಟ್ಟ ನೀತಿಯನ್ನು ತಂದು ಅದರ ಮಹಾತ್ಮ ಗಾಂಧಿ ಹೆಸರನ್ನ ಆ ಮನ್ರೇಗಾ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಕೈಬಿಟ್ಟಿರೋದನ್ನ ಇದು ದೇಶಕ್ಕೆ ಒಂದು ಮಹಾತ್ಮನನ್ನ ಅವಮಾನಿಸಿದ ಹಾಗೆ, ಅಂದ್ರೆ ಈ ದೇಶವನ್ನ ಅವಮಾನಿಸಿದ ಹಾಗೆ ಅಂತೇಳಿ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದೇವೆ. ಈ ಮೋದಿ ಅವ್ರಿಗೆ ಇನ್ನೇನು ಬೇರೆ ಕೆಲಸನೇ ಇರೋದಿಲ್ಲ, ಎಲ್ಲ ಹೆಸರುಗಳನ್ನ ಚೇಂಜ್ ಮಾಡಿಕೊಂಡು ಈ ಭಾರತ ದೇಶದ ಬ ಕಟ್ಟಿದಂತ ಈ ಕಾಂಗ್ರೆಸ್ ಸರ್ಕಾರವನ್ನ, ಈ ಕಾಂಗ್ರೆಸ್ ನಾಯಕರನ್ನ ಅವಮಾನಗೊಳಿಸುವುದು, ಈ ಬಿಜೆಪಿಯ ಕೆಟ್ಟ ರಾಜಕಾರಣದ ವಿರುದ್ಧ ನಾವಿವತ್ತು ಇಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ನಮ್ಮ ದೇಶಕ್ಕೆ ಮಹಾತ್ಮ ಗಾಂಧೀಜಿಯವರು ನಮಗೆ ಸ್ವತಂತ್ರ ಕೊಟ್ಟಂಥ ಒಂದು ವ್ಯಕ್ತಿ, ಆ ಮಹಾನ್ ವ್ಯಕ್ತಿ. ಆ ಮಹಾನ್ ವ್ಯಕ್ತಿಗೆ ಇವತ್ತು ಹೆಸರಿಗೆ ಅವಮಾನ ಮಾಡಿ ಅವರು ಉದ್ಯೋಗ ಖಾತ್ರಿ ಅಂತ ಒಂದು ಒಂದು ಹೆಸರನ್ನ ಇಟ್ಟು ಮ- ಕಾರ್ಮಿಕರಿಗೆ, ರೈತರಿಗೆ ಎಲ್ಲ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಇದನ್ನು ಸೃಷ್ಟಿ ಮಾಡಿ, ಕ್ರಿಯೇಟ್ ಮಾಡಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದರೆ ಇಂಥ ಒಂದು ಬಿ ಜೆ ಪಿ ಭ್ರಷ್ಟ ಬಿ ಜೆ ಪಿ ಸರ್ಕಾರ ಬಂದು ಇವತ್ತು ನಮ್ಮ ಗಾಂಧೀಜಿಯವರ ಹೆಸರನ್ನು ಹಾಳು ಮಾಡಿ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡಿ ನಮ್ಮ ದೇಶಕ್ಕಾಗಿ, ನಮ್ಮ ನಮ್ಮ ರಕ್ಷಣೆಗಾಗಿ, ನ್ಯಾಯಕ್ಕಾಗಿ ಹೋರಾಡಿದಂತಹ ನಮ್ಮ ಮಹಾನ್ ವ್ಯಕ್ತಿ ಮ ಗಾಂಧೀಜಿಯವರನ್ನು ಇವತ್ತು ಅವಮಾನ ಮಾಡಿದ್ದಾರೆ.